ಎಲ್ಲ ಫ್ಯಾನ್ಸು ಕೇಳ್ತಾಯಿದ್ರು, ಥಿಯೇಟರ್ ಲಿಸ್ಟ್ ಕೊಡಿ ಪ್ಲೀಸ್ ಪ್ಲೀಸ್ ಹೇಳಿ ಅಂತ. ನನಗೆ ಥಿಯೇಟರ್ ಲಿಸ್ಟ್ ಸಿಕ್ಕಿದೆ. ನಿಮಗೆ ಕಾಣಿಸುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ನಿಮಗೆ ಪೇಷನ್ಸ್ ಇದೆಯೋ ಕೇಳಿಸ್ಕೊಳ್ಳೋಕ್ಕೆ ನನಗೆ ಗೊತ್ತಿಲ್ಲ. ನಾನು ರೀಟೇಕ್ ತೊಗೊಳಲ್ಲ. ಕಣ್ಣು ಕಾಣಿಸ್ದೇ ಇರೋ ಅಭಿಮಾನಿಗಳು ನನ್ನ ಚಾನಲ್ ನೋಡ್ತಾರೆ, ಅವರಿಗೋಸ್ಕರ ಓದ್ಕೊಂಡು ಹೋಗ್ತೀನಿ ಆಯಿತಾ. ಮೈನ್ ಥಿಯೇಟರ್ ಅನುಪಮ, ಮಾಗಡಿ ರಸ್ತೆ ಪ್ರಸನ್ನ, ಸುಂಕದಕಟ್ಟೆ ಮೋಹನು, ರಾಜಾಜಿನಗರ ನವರಂಗು, ಜೆ ಪಿ ನಗರ ಸಿದ್ದೇಶ್ವರ, ತಾವರೆಕೆರೆ ಲಕ್ಷ್ಮಿ, ಲಾಲ್ಬಾಗ್ ರಸ್ತೆ ಊರ್ವಶಿ, ಸದಾಶಿವನಗರ ಕಾವೇರಿ, ಲಗ್ಗೆರೆ ಆಕಾಶ್, ರಾಜಗೋಪಾಲ್ ನಗರ ಮಾರುತಿ, ಮಾರುತಿ ಸೇವಾನಗರ ಮುಕುಂದ, ಅವಲಹಳ್ಳಿ ವೆಂಕಟೇಶ್ವರ, ಸಂಜಯ್ ನಗರ ವೈಭವ್, ಕತ್ರಿಗುಪ್ಪೆ ಕಾಮಾಖ್ಯ, ಪೀಣ್ಯ ಭಾರತಿ, ಕಮಲಾನಗರ ವೀರಭದ್ರೇಶ್ವರ, ಗೊಲ್ಲರಹಟ್ಟಿ ವೆಂಕಟೇಶ್ವರ, ಯಶವಂತಪುರ ಗೋವರ್ಧನ, ಗೌಡನಪಾಳ್ಯ ಶ್ರೀನಿವಾಸ, ಬೊಮ್ಮನಹಳ್ಳಿ ಕೃಷ್ಣ, ಕೆಂಗೇರಿ ವೆಂಕಟೇಶ್ವರ ಮತ್ತು ರಾಬಿನ್, ಅಗರ ತಿರುಮಲ, ಕಾರುಗೋಪಿನ ಅದೇನೋ ಊರುಗೋಪಿನ ಏನೋ ಕಾಣಿಸ್ತಾ ಇಲ್ಲ, ಶ್ರೀನಿವಾಸ, ಆಮೇಲೆ ಏನೋ ಕೊಡಿಗೆಹಳ್ಳಿ, ಮೈ ಗಾಡ್, ಮಹದೇಶ್ವರ, ಉತ್ರಳ್ಳಿ ವೈಷ್ಣವಿ, ಸಿಂಗಾಪುರ ಬಡಾವಣೆ ವೈನಿಧಿ, ಕೊಂಗಸಂದ್ರ, ಸಾರಿ ನಂಗೆ ಗೊತ್ತಾಗಿ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಬೃಂದ, ರಾಮಮೂರ್ತಿ ನಗರ ಲಕ್ಷ್ಮಿ, ಕೋಣನಕುಂಟೆ ಮಾನಸ, ಆನೇಕಲ್ ಲಕ್ಷ್ಮಿ, ಹೆಸರುಘಟ್ಟ S L N, Gottigere Lakshmi, Bommasandra Balaji, ಆಮೇಲೆ ಅದೆಂಥದ್ದೋ ಗುರುಗುಂಟೆ ಪಾಳ್ಯನ ಏನೋ ವಿಜಯಲಕ್ಷ್ಮಿ, ಆಮೇಲೆ ಚಿಕ್ಕಬಾಣಾವರ ಅಶೋಕ, ಆಮೇಲೆ ಪಿ we ಆರು ಐನಾಕ್ಸಲ್ಲಿ ಲೈನಕ್ಕೆ ಒಂದು ಹತ್ತಿಪ್ಪತ್ತಿದೆ, ಆಮೇಲೆ ಸಿನಿ ಪೊಲೀಸಲ್ಲಿದೆ, E T A mall, Meenakshi, Orion East, Lulu mall, Gopalan mall, rock line, Mirage, king, Cinepolis, ಆಮೇಲೆ ದೊಡ್ಡಬಳ್ಳಾಪುರದಲ್ಲಿ ವೈಭವ್, ಚಿಕ್ಕಬಳ್ಳಾಪುರದಲ್ಲಿ ಬಾಲಾಜಿ, ನೆಲಮಂಗ್ಲದಲ್ಲಿ ರೂಪ ರೋಪ, ತುರುವೇಕೆರೆಯಲ್ಲಿ ಕೃಷ್ಣ, ಮುಳಬಾಗಿಲಲ್ಲಿ ನಟರಾಜ, ಮಾಲೂರಲ್ಲಿ ಬಾಲ್ಜಿ ಬಾಲಾಜಿ, ಪಾವಗಡದಲ್ಲಿ ಅಲಂಕಾರ, ರಾಮನಗರದಲ್ಲಿ ಶ್ರೀರಾಮ, ಮಾಗಡಿಲಿ ಬಾಲಾಜಿ, ತುಮಕೂರಲ್ಲಿ ಮಾರುತಿ ಮತ್ತು ಪಿ we are INOX, ಆಮೇಲೆ ತಿಪಟೂರಲ್ಲಿ ಲಕ್ಷ್ಮೀ, ಕುಣಿಗಲಲ್ಲಿ ಪದ್ಮ, ಮಧುಗಿರಿಲಿ ಶಂಕರ್, ಕನಕಪುರದಲ್ಲಿ ಗೋಪಾಲಕೃಷ್ಣ, ಕೊರಟಗೆರೆಯಲ್ಲಿ ಶಿವಗಂಗೆ, ಚನ್ನಪಟ್ಟಣದಲ್ಲಿ ಬಾಲಾಜಿ, ಸಿರಾದಲ್ಲಿ ಸಪ್ತಗಿರಿ, ಕೋಲಾರದಲ್ಲಿ ನಾರಾಯಣಿ, ಮೈಸೂರಲ್ಲಿ Rajkamal, Gayatri, Woodland, P V R ಮತ್ತು ಐನಾಕ್ಸ್, ಮತ್ತು ಮಂಡ್ಯದಲ್ಲಿ ಸಂಜಯ್ ಮಹಾವೀರ್, ಹಾಸನದಲ್ಲಿ ಎಸ್ ಬಿ ಜಿ, ಚಾಮರಾಜನಗರದಲ್ಲಿ ಗುರು ರಾಘವೇಂದ್ರ, ಕೆ ಆರ್ ಪೇಟೆಯಲ್ಲಿ K J B K J B, ಪಿರಿಯಾಪಟ್ಟಣದಲ್ಲಿ ಶಾರದಾ, ನಂಜನಗೂಡಲ್ಲಿ ಭಾರ್ಗವಿ, ಗುಂಡ್ಲುಪೇಟೆಯಲ್ಲಿ ವೆಂಕಟೇಶ್ವರ, ಕೊಳ್ಳೇಗಾಲದಲ್ಲಿ ಶ್ರೀನಿವಾಸ್, ಪಾಂಡವಪುರದಲ್ಲಿ ಲಾಲ್ ಬಹದ್ದೂರ್, ಚನ್ನರಾಯಪಟ್ಟಣದಲ್ಲಿ ಬಾಲಾಜಿ, ಹೊಳೆನರಸೀಪುರದಲ್ಲಿ ಎಸ್ ಎಲ್ ಎನ್, ಬನ್ನೂರಲ್ಲಿ ರತ್ನಮಹಲ್, ಹುಲ್ಲಳ್ಳಿಲಿ ವಿನಾಯಕ, ಸಾಲಿಗ್ರಾಮ ಪದ್ಮಾಂಬ, ಸಾತ್ನೂರಲ್ಲಿ ವೆಂಕಟೇಶ್ವರ, ಅರಸೀಕೆರೆಯಲ್ಲಿ ರತ್ನ, ಬಿಳಿಕೆರೆಯಲ್ಲಿ ಲಕ್ಷ್ಮಿ, ಕೆ ಎಂ ದೊಡ್ಡಿ ಸುಮಾ, ದಾವಣಗೆರೆ ಗೀತಾಂಜಲಿ, movie time Ballari, Ganga movie time, ಆಮೇಲೆ ಚಿತ್ರದುರ್ಗ ಬಸವೇಶ್ವರ ಮತ್ತು ವೆಂಕಟೇಶ್ವರ, ಹೊಸಪೇಟೆಯಲ್ಲಿ ಲಕ್ಷ್ಮೀ ಸರಸ್ವತಿ, ಹಗರಿಬೊಮ್ಮನಹಳ್ಳಿಲಿ ಕೃಷ್ಣ, ಸಿರ್ಗುಪ್ಪಲ್ಲಿ ರಾಮಕೃಷ್ಣ, ಹಿರಿಯೂರಲ್ಲಿ ಪುಷ್ಪಾಂಜಲಿ, ಚಳ್ಳಕೆರೆಯಲ್ಲಿ ರಾಮಕೃಷ್ಣ, ಹೂವಿನಡಗಲಿಲಿ ಶಂಕರ್, ಹರಿಹರ ಶ್ರೀಕಾಂತ್, ಹುಬ್ಳಿಲಿ ಶೃಂಗಾರ್ ಮತ್ತು P V R INOX Cinepolis, ಧಾರವಾಡದಲ್ಲಿ ಶ್ರೀನಿವಾಸ್ ಮತ್ತು ಪಿ we are INOX, ಮತ್ತು ಬೆಳಗಾವಿಲಿ ಪ್ರಕಾಶ್ ನಿರ್ಮಲಾ ಮತ್ತು ಪಿ we are INOX, ನಿಪ್ಪಾಣಿಲಿ magnum cinemas, ಬಿಜಾಪುರದಲ್ಲಿ ಜಯಶ್ರೀ ಡ್ರೀಮ್ಲ್ಯಾಂಡ್, ಬಾಗಲಕೋಟೆಯಲ್ಲಿ ವಾಸವಿ, ಗದಗಲ್ಲಿ ಕೃಷ್ಣ ಮಹಾಲಕ್ಷ್ಮಿ, ರಾಣಿಬೆನ್ನೂರಲ್ಲಿ ಶಿವಶಕ್ತಿ ವೀಣಾ, ಹಾವೇರಿಲಿ ಮಾಘವಿ ಸರಸ್ವತಿ, ಲಕ್ಷ್ಮೀಶ್ವರ ರವಿ, ಇಳಕಲ್ಲಿಲಿ ಶ್ರೀನಿವಾಸ್, ಸಿಂದಗಿಲಿ ಆನಂದ್, ತಾಳಿಕೋಟೆಯಲ್ಲಿ ಮಹಾವೀರ, ರೋಣದಲ್ಲಿ ರೇಣುಕಾ, ಮುಧೋಳಲ್ಲಿ ಸೂರ್ಯವಂಶಿ, ಯಡವಾಲಲ್ಲಿ ಬಸವೇಶ್ವರ, ಇಂಡಿಲಿ ಶ್ರೀನಿವಾಸ, ಗುಲ್ಬರ್ಗಾದಲ್ಲಿ Mirage Shetty, P V R INOX ಮತ್ತು ಕೊಪ್ಪಳದಲ್ಲಿ ಶಾರದಾ, ರಾಯಚೂರು ಪೂರ್ಣಿಮಾ ಮಿರಾಜ್, ಗಂಗಾವತಿಲಿ ಪೂರ್ಣಿಮಾ, ಬೀದರಲ್ಲಿ ಸ್ವಪ್ನ, ಕನಕಗಿರಿಲಿ ನ ಕನಕಗಿರಿಲಿ ನಂದಿ, ಶಿವಮೊಗ್ಗದಲ್ಲಿ ವೀರಭದ್ರೇಶ್ವರ ಭರತ್ ಮತ್ತು ಸಿನಿ ಸಿನಿಮಾಸ್ ಅಂತನಾ ಏನೋ, ಭದ್ರಾವತಿಲಿ ವೀರಭದ್ರೇಶ್ವರ, ಚಿಕ್ಕಮಗಳೂರಲ್ಲಿ ನಾಗಲಕ್ಷ್ಮಿ, ಶಿಕಾರಿಪುರದಲ್ಲಿ ಮಾಲ್ತೇಶ್, ಅನವೇರಿಲಿ ಶ್ರೀದೇವಿ, ನ್ಯಾಮತಿಲಿ ಶ್ರೀಶೈಲ, ಕಡೂರಲ್ಲಿ ಅನ್ನಪೂರ್ಣೇಶ್ವರಿ, ಮಂಗಳೂರಲ್ಲಿ P V R INOX Cinepolis, Bharat cinemas, ಮಣಿಪಾಲಲ್ಲಿ ಭಾರತ್ cinemas, ಕುಂದಾಪುರದಲ್ಲಿ ಭಾರತ್ ಸಿನಿಮಾಸ್, ಸೂರತ್ಕಲಲ್ಲಿ ಸಿನಿ ಗ್ಯಾಲಕ್ಸಿ, ಪಡುಬಿದ್ರೆಲಿ ಭಾರತ್ ಸಿನಿಮಾಸ್, ಪುತ್ತೂರಲ್ಲಿ ಭಾರತ್ ಸಿನಿಮಾಸ್ ಮತ್ತು ಇನ್ನೂ ತುಂಬ ಚಿತ್ರಮಂದಿರಗಳಲ್ಲಿ. ಈಗ ನೀವು ನೋಡ್ತಿದ್ದೀರಲ್ಲ, ನಿಮ್ಮೂರ ಹೆಸರು ಹೇಳದ್ನ, ನಿಮ್ಮೂರು ಥಿಯೇಟ್ರ್ ಹೇಳದ್ನ ನಾನು? ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take.